ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗಿದೆ. ಇದೇ ಜನವರಿ ಇಪ್ಪತ್ತೆರಡಕ್ಕೆ ಅದರ ಉದ್ಘಾಟನೆ ಕೂಡ ನೆರವೇರಲಿದೆ. ಪೂರ್ಣವಾಗದ ಅಪೂರ್ಣ ಮಂದಿರವನ್ನ ಲೋಕಸಭಾ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಲಾಭ ಕೊಯ್ಯಲು ತರಾತುರಿಯಲ್ಲಿ ಉದ್ಘಾಟಿಸಲಾಗುತ್ತಿದೆ ಎಂದು ಕಾಂಗ್ರೆಸ್ ಪಕ್ಷ ಬಿಜೆಪಿಯ ವಿರುದ್ಧ ಆರೋಪವನ್ನು ಕೂಡ ಮಾಡಿದೆ. ಬಿಜೆಪಿಯವರಾಗಲಿ ಇಡೀ ದೇಶದಲ್ಲಿ ಇದನ್ನೊಂದು ತಮ್ಮ ಪಕ್ಷದ ಕಾರ್ಯಕ್ರಮದಂತೆ ಬಿಂಬಿಸುತ್ತಿದ್ದಾರೆ ಕೂಡ. ಮಂದಿರವಂತೂ ಈ ರಾಷ್ಟ್ರದ ಜನರ ದೇಣಿಗೆಯಿಂದ ನಿರ್ಮಾಣವಾಗುತ್ತಾ ಇದೆ. ಸುದೀರ್ಘ ಕಾನೂನು ಹೋರಾಟದ ಕೊನೆಯಲ್ಲಿ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಈ ವಿವಾದಿತ ಭೂಮಿಯನ್ನ ಮಂದಿರ ನಿರ್ಮಾಣಕ್ಕಾಗಿ ಕೊಟ್ಟಿದೆ. ನಮ್ಮ ಸಂವಿಧಾನದ ಪ್ರಕಾರ ವ್ಯಾಜ್ಯಗಳನ್ನ ಕಾನೂನು ಹೋರಾಟದ ಮುಖಾಂತರವೇ ಬಗೆಹರಿಸಬಹುದೇ ವಿನಃ ಯಾವುದೇ ರಥಯಾತ್ರೆಗಳಿಂದಾಗಲಿ, ದೊಂಬಿಗಳಿಂದಾಗಲಿ, ಗಲಾಟೆಗಳಿಂದಾಗಲಿ ಅಲ್ಲ. ರಥಯಾತ್ರೆ, ಹೋರಾಟ, ದೊಂಬಿಗಳಿಂದ ಸಾವಿರಾರು ಜನ ತಮ್ಮ ಆಸ್ತಿ ಪಾಸ್ತಿ ಪ್ರಾಣ ಕಳಕೊಂಡು ನೋವನ್ನನುಭವಿಸಿದರೆ ವಿನಃ ಬೇರೇನೂ ಆಗಿಲ್ಲ ಎಂಬುದು ನಾವು ಇಲ್ಲಿ ಗಮನಿಸಬೇಕಾಗಿದೆ. ಆದರೆ ಬಿಜೆಪಿ ಇದರ ಹೆಸರನ್ನು ಹೇಳಿ ಬೆಳೆದು ಬಂದು ಅಧಿಕಾರಕ್ಕೇರಿತೆ ವಿನಃ ರಾಮ ಮಂದಿರ ನಿರ್ಮಾಣವಾಗಿದ್ದು ಸಂವಿಧಾನಬದ್ಧ ಕಾನೂನು ಹೋರಾಟದ ಕೊನೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂತಹ ತೀರ್ಪಿನಿಂದ ಮಾತ್ರ ಎಂಬುದನ್ನು ಗಮನಿಸಬೇಕು. ಆದ್ದರಿಂದ ಯಾವುದೇ ವ್ಯಾಜ್ಯ ತಕರಾರುಗಳಿದ್ದರೂ ಕೂಡ ನಮ್ಮ ನ್ಯಾಯಾಲಯದ ಮುಖಾಂತರವೇ ಶಾಂತಿಯಿಂದ ಕಾನೂನು ಹೋರಾಟದ ಮುಖಾಂತರ ಬಗೆಹರಿಸಬೇಕೇ ವಿನಃ ಸ್ವಾರ್ಥ ಪಕ್ಷಗಳು ಹಚ್ಚುವಂತಹ ಕಿಚ್ಚಿಗೆ ಬಲಿಬಿದ್ದು ಯಾರದೋ ಮನೆಯ ಬೆಳಕನ್ನು ನಂದಿಸಿ ದುಃಖವನ್ನಲ್ಲದೆ ಸಂತೋಷವಾಗಲಿ ನ್ಯಾಯವಾಗಲಿ ಪಡೆಯಲು ಸಾಧ್ಯವಿಲ್ಲ ಎಂಬಂತಹ ಪಾಠ ಇದರಿಂದ ನಾವೆಲ್ಲ ಭಾರತೀಯರು ಕಲಿಯಬೇಕಾಗಿದೆ. ಆದರೆ ಈ ವಿಡಿಯೋದ ಪ್ರಮುಖ ವಿಷಯ ಅದಲ್ಲ. ಈಗ ನಡೆಯುತ್ತಿರುವಂತಹ ರಾಮ ಮಂದಿರ ಉದ್ಘಾಟನೆಯ ಪ್ರಯುಕ್ತ Suvarna news ಚಾನೆಲ್ ನಡೆಸಿದಂತಹ ಸಂವಾದ ಅಥವಾ ಚರ್ಚೆಯೊಂದರಲ್ಲಿ ಈ ರಾಮ ಮಂದಿರ ನಿರ್ಮಾಣ ಟ್ರಸ್ಟ್ನ ಸದಸ್ಯರಲ್ಲೊಬ್ಬರಾದಂತಹ ಶ್ರೀ ಪೇಜಾವರ ಸ್ವಾಮೀಜಿಗಳು ಭಾಗವಹಿಸಿದರು. ಅವರಲ್ಲಿ ಸಹಜವಾಗಿಯೇ ದಲಿತ ಸಂಘಟನೆಯ ಸದಸ್ಯರೊಬ್ಬರು ರಾಮ ಮಂದಿರದಲ್ಲಿ ದಲಿತರೊಬ್ಬರಿಗೆ ಪೂಜಾರಿ ಆಗಬಹುದೇ ಎಂಬಂತಹ ಪ್ರಶ್ನೆಯನ್ನ ಹಾಕುತ್ತಾರೆ. ಇದೊಂದು ಸರಳ ಪ್ರಶ್ನೆಯಾಗಿತ್ತು. ಇದಕ್ಕೆ ಉತ್ತರ, ದೇವಸ್ಥಾನದಲ್ಲಿ ಪೂಜಾರಿಯಾಗಲು ಪೂಜೆಗಳನ್ನ ಕಲಿತಿರಬೇಕು, ಜಾತಿ ಯೋಗ್ಯತೆಯಲ್ಲ, ಪಾಂಡಿತ್ಯ ಬೇಕು. ರಾಮ ಮಂದಿರ ಟ್ರಸ್ಟ್ ನಿಯೋಜಿಸಿದರೆ ಯಾವ ಜಾತಿಯವನಾದರೂ ಒಬ್ಬ ಹಿಂದುವಿಗೆ ಪೂಜಾರಿಯಾಗಬಹುದು ಎಂಬಂತ ಸರಳ ಉತ್ತರವನ್ನ ಸಾಮಾನ್ಯ ಜನ ಬಯಸುವಂಥದ್ದು. ಆದರೆ ಸ್ವಾಮೀಜಿಗಳು ಮತ್ತು ನಿರೂಪಕ ಅಜಿತ್ ಹನುಮಕ್ಕನವರು ಕೊಟ್ಟಂತಹ ಉತ್ತರ ಅತಿ ವಿಚಿತ್ರವಾಗಿತ್ತು. ಈ ಉತ್ತರಕ್ಕೆ ಸಂಬಂಧಿಸಿದಂತೆ ದೂರು ಕೂಡ ದಾಖಲಾಗಿದೆ ಎಂಬಂತಹ ವರದಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಕಾಣಲು ಸಾಧ್ಯವಾಯಿತು. ಹಾಗಾದರೆ ಏನದು ಉತ್ತರ ನೀವೇ ನೋಡಿ. ಜತೆಗೆ ಅದರಲ್ಲಿ ಸಾಮಾನ್ಯ ಜನರಿಗೆ ಬರುವಂತಹ ಮರು ಪ್ರಶ್ನೆ ಏನು ಅಂತ ನಾವು ಹೇಳುತ್ತೇವೆ ಕೇಳಿ. ಅಜಿತ್ ಹನುಮಕ್ಕನವರ್ ಜನರಿಗೆ ಬರುವಂತಹ ಈ ಮರು ಪ್ರಶ್ನೆಗಳಿಗೆ ಉತ್ತರವಿದ್ದರೆ ಅದನ್ನ ತಿಳಿಸಲಿ ಎಂಬಂತಹ ಆಹ್ವಾನವನ್ನು ಕೂಡ ಇಲ್ಲಿ ನಾವು ನೀಡುತ್ತೇವೆ.
ನಾನು ದಲಿತ ಸಂಘಟನೆಯಿಂದ ನಾಗರಾಜ್ ಅಂತ ನನ್ನ ಹೆಸರು. ಮಂದಿರ ನಿರ್ಮಾಣ ಮಾಡೋದಕ್ಕೆ ಸಾವಿರಾರು ಕೋಟಿಗಳು ಖರ್ಚಾಗಿದೆ ಅಂತ ಗೊತ್ತಾಗ್ತಾ ಇದೆ. ಆ ಹಣದ ಮೂಲ. ಎರಡನೇದು, ದೇವಸ್ಥಾನದೊಳಗಡೆ ಪೂಜೆ ಸಲ್ಲಿಸೋದಕ್ಕೆ ದಲಿತರಿಗೆ ಏನಾನ ಅವಕಾಶ ಇದೆಯಾ?
ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಯಿತು, ರಾಮ ಮಂದಿರಕ್ಕಾಗಿ ಹೋರಾಟ ಮಾಡಿದಂಥವರು ಸಾಮಾನ್ಯ ವರ್ಗದ ಜನ, ಅಂತಿಮವಾಗಿ ಅಲ್ಲಿ ಪೂಜೆ ಬ್ರಾಹ್ಮಣರು ಮಾಡ್ತಾರೆ.
ಒಂದು ಮಂದಿರ ಅಂತಂದ ಮೇಲೆ ಯಾರೋ ಒಬ್ಬರು ಮಾತ್ರ ಅಲ್ಲಿ ಪೂಜೆ ಮಾಡ್ತಾರೆ, ಎಲ್ಲರೂ ಬಂದು ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲಿ ಕಾಶಿಯ ಒಂದನ್ನು ಬಿಟ್ಟರೆ, ಕಾಶಿಯ ಒಂದನ್ನು ಹೊರತುಪಡಿಸಿ ಈ ಥರ ಎಲ್ಲ ಕಡೆ ಕೂಡ ಮಂದಿರದೊಳಗೆ ಯಾರೋ ಒಬ್ಬರು ಮಾತ್ರ, ಅದಕ್ಕೋಸ್ಕರ ನಿಯುಕ್ತರಾಗಿರೋರು ಮಾತ್ರ ಮಾಡ್ತಾರೆ. ಇದು ಮಂದಿರದೊಳಗೆ ಮಾತ್ರ ಅಲ್ಲ, ಮಂದಿರದೊಳಗೆ ಮಾತ್ರ ಅಲ್ಲ, ಯಾವುದೇ ಆಫೀಸ್ ತಗೊಳ್ಳಿ, ಯಾವುದೇ ಸಂಸ್ಥೆ ತಗೊಳ್ಳಿ, ಎಲ್ಲರೂ ಹೋಗಿ ಆ ಪೋಸ್ಟಲ್ಲಿ ಕೊಡ್ಲಿಕ್ಕಾಗೋದಿಲ್ಲ. ಯಾರದಕ್ಕೆ ನಿಯುಕ್ತರಾಗ ಆದವರಿದ್ದಾರೆ ಅವರು ಮಾತ್ರ ಬರ್ತಾರೆ.
ಅದಕ್ಕೊಂದು ಕ್ವಾಲಿಫಿಕೇಶನ್ ಅಂತಿದೆ, ಅದನ್ನು ಅದನ್ನು
ಅದಕ್ಕೊಂದು ಕ್ವಾಲಿಫಿಕೇಶನ್ ಇದೆ, ಅವ್ರು ಮಾತ್ರ ಬರ್ತಾರೆ.
ಕ್ವಾಲಿಫಿಕೇಷನ್ ಇದೆ ಕರೆಕ್ಟು, ಜಾತಿ ಭೇದ ಅಲ್ಲಿ ಇಲ್ವಲ್ಲ ಸೀಟಲ್ಲಿ ಕುಂಡ್ರಿಸೋದಕ್ಕೆ.
ಅಜಿತ್ ಹನುಮಕ್ಕನವರೇ, ಸ್ವಾಮೀಜಿಗಳು ಹೇಳ್ತಾರೆ ಯಾರು ನಿಯುಕ್ತರಾಗ್ತಾರೆ ಅವರು ಅಲ್ಲಿ ಪೂಜೆಗಳನ್ನು ಮಾಡ್ಬೋದು. ಅದು ಮಂದಿರದಲ್ಲಿಂತಲ್ಲ, ಯಾವುದೇ ಸಂಘ ಸಂಸ್ಥೆಗಳಲ್ಲಾಗಲಿ ಯಾವುದೇ ಕಚೇರಿಗಳಲ್ಲಾಗಲಿ ಒಂದು ಒಂದು ಪೋಸ್ಟ್ಗೆ ಯಾರು ನಿಯುಕ್ತರಾಗಿರ್ತಾರೆ ಅವರೇ ಮಾಡಬೇಕು, ಎಲ್ಲರೂ ಬಂದು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಧ್ವನಿ ಸೇರಿಸಿಕೊಂಡು ನೀವು ಹೇಳ್ತೀರಾ ಅದಕ್ಕೊಂದು ಯೋಗ್ಯತೆ ಬೇಕು ಅಂತ. ಇಲ್ಲಿ ದಲಿತ ಪ್ರತಿನಿಧಿಯ ಪ್ರಶ್ನೆ ಇರುವುದು ಕೂಡ ಆ ಕ್ವಾಲಿಫಿಕೇಶನ್ ಏನು ಅಂತ ಹೇಳುವಂಥದ್ದಾಗಿದೆ. ಆ ಕ್ವಾಲಿಫಿಕೇಶನ್ ಜಾತಿಯ ಅಥವಾ ಕ್ವಾಲಿಫಿಕೇಶನ್ ಪಾಂಡಿತ್ಯವ ಎಂಬಂತಹ ಸಿಂಪಲ್ ಪ್ರಶ್ನೆಯಾಗಿತ್ತು ಇಲ್ಲಿ ಹೇಳಿರುವಂಥದ್ದು. ಅದರಲ್ಲಿ ನಿಯುಕ್ತಿಗೊಳ್ಳುವುದಕ್ಕೆ ಸಂಘ ಸಂಸ್ಥೆಗಳಲ್ಲಾಗಲಿ ಯಾವುದೇ ಕಚೇರಿಗಳಲ್ಲಾಗಲಿ ನಿಯುಕ್ತಿಗೊಳ್ಳುವುದಕ್ಕೆ ಯಾವುದೇ ಜಾತಿ ಆಧಾರ ಇಲ್ಲ. ಅವನ ಯೋಗ್ಯತೆಯಾಗಿ ಜಾತಿ ಬರುವುದಿಲ್ಲ. ಅಲ್ಲಿ ಆತನ ಎಜುಕೇಶನ್ ಇರಬಹುದು, ಆತನ ವಯಸ್ಸಿರಬಹುದು, ಇತ್ಯಾದಿಗಳು ಮಾತ್ರ ಗಣನೆಗೆ ಬರುವಂಥದ್ದು. ಮಂದಿರಗಳಲ್ಲಿ ಕೂಡ ಪೂಜೆ ಮಾಡೋದಕ್ಕೆ ಆತನ ಜಾತಿ ಯೋಗ್ಯತೆಯಾಗಿ ಬರುತ್ತಾ ಇಲ್ವಾ ಅಂತ ಹೇಳುವಂತಹ ದಲಿತ ಪ್ರತಿನಿಧಿಯ ಪ್ರಶ್ನೆ ನಿಮಗಿತ್ತು.
ಈಗ ಅಲ್ಲಿ ಈ ತನಕ ಯಾವ ಸಂಪ್ರದಾಯದವರು ಪೂಜೆ ಮಾಡ್ತಾ ಇದ್ದರೂ ಮುಂದಿನ ದಿವಸದಲ್ಲಿ ಅವರೇ ಮಾಡ್ತಾ ಬರ್ತಾರೆ, ಮತ್ತೊಬ್ಬರು ಹೋಗಿ ಮಾಡುವಂಥದ್ದು ಸಾಧ್ಯ ಆಗೋದಿಲ್ಲ.
ಅಂದರೆ ನೀವು ಆ ಸಂಪ್ರದಾಯ ಬದಲಾಗಬೇಕು ಅನ್ನೋದಾ ನಿಮ್ಮ?
ಈಗ ಗಮನ ಒಂದು ಗಮನಿಸಿ,
ಸಂಪ್ರದಾಯ ಬದಲಾಗಬೇಕು, ಅಥವಾ ಒಂದು ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ ಈ ಥರ ಒಂದು ಜಾತಿಗಳು ಬದಲಾವಣೆ ಆಗ್ತಾ ಬರಬೇಕು.
ಓಕೆ. ಹ್ಞೂ ಹ್ಞೂ
ಈಗ ಒಂದು ಒಂದು ನಿಮಿಷ ಒಂದು ನಿಮಿಷ ನೋಡಿ.
ಮತಿ ಹ್ಞೂ
ಒಂದು ಪಕ್ಷ ಇದೆ, ಒಂದು ಪಕ್ಷ ಇದೆ. ಆ ಪಕ್ಷದಲ್ಲಿ ಪಕ್ಷಾಧ್ಯಕ್ಷ ಯಾರಾಗಬೇಕು? ಈ ವರ್ಷ ಈ ಪಕ್ಷದವಾಗಲಿ, ಮುಂದಿನ ವರ್ಷ ಮತ್ತೊಂದು ಪಕ್ಷದವಾಗಲಿ, ಮತ್ತೊಂದು ವರ್ಷ ಮುಂದಿನ ಪಕ್ಷ ಪಕ್ಷದವನಾಗಲಿ ಅಂತ ಮಾತು ಬರತ್ತೆ? ಇಲ್ಲ.
ಅಲ್ಲ, ಪಕ್ಷ ಬರಲ್ಲ, ಅದು ಸಾರ್ವಜನಿಕರು ಎಲೆಕ್ಟೆಡ್ ಮಾಡೋ ಪಕ್ಷ.
ಬ ಬರತ್ತಾ?
ಎಲೆಕ್ಟೆಡ್ ಮಾಡ್ಬಿಟ್ಟು ಅದರಲ್ಲಿ ಒಂದು ಹೈಕಮಾಂಡ್ ಅಂತ ಇರುತ್ತೆ, ಹೈಕಮಾಂಡ್ ಚೂಸ್ ಮಾಡುತ್ತೆ. ಇಲ್ಲೂ ಹಾಗೆ.
ರಾಮ ಮಂದಿರದಲ್ಲಿ ಒಬ್ಬ ದಲಿತನು ಪೂಜಾರಿಯಾಗಬಹುದೇ ಎಂಬ ಪ್ರಶ್ನೆಗೆ ಒಂದು ಪಕ್ಷದ ಪಕ್ಷಾಧ್ಯಕ್ಷ ಬೇರೊಂದು ಪಕ್ಷದವನಾಗಲಿ ಅನ್ನಲು ಬರುತ್ತದೆಯೇ ಅಂತ ಕೇಳುವಂತಹ ಮರುಪ್ರಶ್ನೆ ಅದು ಹೇಗೆ ಸೂಕ್ತವಾಗುತ್ತದೆ ಅಜಿತ್ ಹನುಮಕ್ಕನವರೇ? ಅಂದರೆ ಪೂಜಾರಿಗಳದ್ದೊಂದು ಪಕ್ಷಾಂತರವೇ, ದಲಿತರು ಬೇರೊಂದು ಪಕ್ಷದವರೇ, ಅಥವಾ ಬ್ರಾಹ್ಮಣ್ಯ ಮತ್ತು ದಲಿತ ಎಂಬುದು ಬೇರೆ ಬೇರೆ ಎರಡು ಪಕ್ಷಗಳಿದ್ದಂತೆಯೇ, ಅಥವಾ ಇನ್ನೇನು? ಈ ಉತ್ತರದಿಂದ ಸಾಮಾನ್ಯ ಜನ ಏನರ್ಥ ಮಾಡಬೇಕು?
ಟ್ರಸ್ಟಿ ಅವರು ಚಾಯ್ಸ್ ಮಾಡ್ಬೋದಲ್ವಾ?
ಅಲ್ಲ, ಆದರೆ ಅವ್ರು ಹೇಳೋದು ಪಕ್ಷದ ಅಧ್ಯಕ್ಷನಾಗಿರುವವನು ಪಕ್ಷದ ಪ್ರಾಥಮಿಕ ಸದಸ್ಯನಾಗಿರಬೇಕು ಅನ್ನೋದೊಂದು ಬ್ರೇ ಬೇಸಿಕ್ ರೈಟು.
ಅಲ್ಲ ಅಲ್ಲ
ಈಗ ಉದಾಹರಣೆಗೆ ಬಿ ಜೆ ಪಿ ಇದೆಯಪ್ಪ, ಜೆ ಪಿ ನಡ್ಡಾ ಅಧ್ಯಕ್ಷರಾಗಿದ್ದಾರೆ, ಮುಂದಿನ ಸಲ ರಾಹುಲ್ ಗಾಂಧಿ ಆಗಲಿ ಅಧ್ಯಕ್ಷರು, ಅದಾದ ಮೇಲೆ ಕುಮಾರಸ್ವಾಮಿ ಅವರಾಗಲಿ ಅನ್ನೋದಕ್ಕೆ ಬರುತ್ತಾ ಅಂತ ಅವ್ರು ಕೇಳ್ತಾ ಇರೋದು.
ಅಲ್ಲ
ಅರೆ, ಒಂದು ಹಂತ ಮುಂದೆ ಹೋಗಿ ಒಂದು ಪಕ್ಷದ ಅಧ್ಯಕ್ಷನಾಗಬೇಕಾದ್ರೆ ಅದರ ಪ್ರಾಥಮಿಕ ಸದಸ್ಯನಾಗಿರಬೇಕು ಎನ್ನುವ ನಿಮ್ಮ ಉತ್ತರದಿಂದ ದಲಿತ ಪೂಜಾರಿಯಾಗಬಹುದೇ ಎಂದು ಕೇಳಿದಂತಹ ವ್ಯಕ್ತಿ ಏನಂದುಕೊಳ್ಳಬೇಕು ಅಜಿತ್ ಹನುಮಕ್ಕನವರೇ? ಅಂದ್ರೆ ದಲಿತ ಅಲ್ಲಿ ಪ್ರಾಥಮಿಕ ಸದಸ್ಯನೂ ಅಲ್ಲವೇ? ಒಬ್ಬ ದಲಿತ ಯಾವ ಪಕ್ಷದಲ್ಲಿ ಪ್ರಾಥಮಿಕ ಸದಸ್ಯನಲ್ಲ? ಪೂಜಾರಿಗಳ ಪಕ್ಷದಲ್ಲ, ಇಲ್ಲ ಹಿಂದೂ ಧರ್ಮದಲ್ಲ, ಎಲ್ಲಿ ಏನು ಅಂತ ವಿಶದೀಕರಿಸುವ ಅಗತ್ಯತೆ ಇಲ್ಲಿಲ್ಲವೇ ಅಜಿತ್ ಹನುಮಕ್ಕನವರೇ?
ಅಲ್ಲ ಅಲ್ಲ ಇಲ್ಲಿ ಅದು ರಾಜಕೀಯ ಬೇರೆ, ಇದು
ಹ್ಞೂ
ಇಲ್ಲ ಇಲ್ಲ, ಲೋಕದ ನಿಯಮವನ್ನು ಎಲ್ಲ ಲೋಕ ನಿಯಮವನ್ನು ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು, ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು.
ಧರ್ಮ ಬೇರೆ. ಇಲ್ಲ ಇಲ್ಲ
ಒಂದು ಕಡೆ ಮಾತ್ರ ಯಾ ಅದು ಅದೇ ನಾವು ಕೇಳೋದು, ಇದು ಮಂದಿರ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ಮಾತ್ರ ಬರೋ ಹೀಗೆ ಯಾಕೆ ಯಾಕೆ ಬರತ್ತೆ?
ಅಲ್ಲ, ಗೋಕರ್ಣದಲ್ಲೂ ಇದೆ, ಎಲ್ಲರೂ ಸಾರ್ವಜನಿಕರು ಅವರು ಪೂಜೆ ಮಾಡುವಂಥ ಒಂದು ವ್ಯವಸ್ಥೆ ಇದೆ.
ಒಂದು ನಿಮಿಷ, ಈಗ ಒಂದು ಒಂದು ಇನ್ನೂ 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 ಒಂದು ಇನ್ನೂ ಒಂದು ಪ್ರಶ್ನೆ,
ತಾವು ಒಂದೇ ಜಾಗ ಹೇಳಿದರೆ ಗೋಕರ್ಣದಲ್ಲೂ ಇದೆ.
ಹ್ಞೂ
ಈ ಒಂದು ಒಂದು ನಿಮಿಷ, ಇನ್ನೊಂದು ಪ್ರಶ್ನೆ.
ಹ್ಞೂ
ಈಗ ಯಾವುದು ಮಸೀದಿದೆ, ಯಾವ ಚರ್ಚ್ ಇದೆ, ಈ ವರ್ಷ ಹಿಂದೂಗಳಲ್ಲಿ ಮಾಡಲಿ, ಇನ್ನೊಂದು ವರ್ಷ ಮತ್ತೊಬ್ಬರು ಮಾಡಲಿ, ಬರುತ್ತೆ ಹಾಗೆ?
ಅಲ್ಲಲ್ಲ,
ಈ ಉತ್ತರ ಇನ್ನೂ ಗೊಂದಲಕಾರಿಯಾಗಿದೆ. ಅಂದ್ರೆ ಇಲ್ಲಿ ದಲಿತರು ಎನ್ನುವಂಥದ್ದು ಇಸ್ಲಾಂ ಧರ್ಮ ಅಥವಾ ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಲಿಕೆ ಮಾಡಬಹುದೇ? ದಲಿತ ಎನ್ನುವ ಜಾತಿ ನಮ್ಮ ಹಿಂದೂ ಧರ್ಮದಲ್ಲಿ ಒಳಪಟ್ಟಂತಹ ವಿಷಯವಲ್ಲವೇ?
ಅಲ್ಲಿ ಅದು ಬರೋದಿಲ್ಲ. ಅವರು ಒಂದು ಮತೀಯರು, ಅವರ ಒಂದು ಮತೀಯರೇ ಇರ್ತಾರೆ.
ಯಾಕೆ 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 ಬರೋದಿಲ್ಲ ಯಾಕೆ ಬರೋದಿಲ್ಲ ಅಂತ ಅದೇ ನಾವು ಕೇಳ್ತಾ ಇರೋದು, ಅದು ಇದೇ ಇದನ್ನೇ ನಾವು ಕೇಳ್ತಾ ಇರೋದು.
ಅದರಲ್ಲಿ ಅದರಲ್ಲಿ ಜಾತಿಗಳಿದ್ದಾವೆ.
ಜಾತ್ಯತೀತ ಜಾಗಗಳಲ್ಲಿ ಧಾರ್ಮಿಕ ಲಾಜಿಕ್ಗಳನ್ನು ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ ಅಂದರೆ ಧಾರ್ಮಿಕ ಕೇಂದ್ರಗಳಲ್ಲಿ ಜಾತ್ಯತೀತತೆಯ ಲಾಜಿಕ್ಕನ್ನು ಅಪ್ಲೈ ಮಾಡಬಾರ್ದು.
ಅಲ್ಲ ಸರ್, ಇದು
ಒಂದು ನಿಮಿಷ ಒಂದು ನಿಮಿಷ ನಾನು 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 ಹೇಳೋದು ಅರ್ಥ ಮಾಡ್ಕೊಳ್ಳಿ. ಉದಾಹರಣೆಗೆ ಹೈಕೋರ್ಟ್ ಇದೆಯಪ್ಪ, ಹೈಕೋರ್ಟ್ನಲ್ಲಿ ಆ ಜಾಗದಲ್ಲಿ ಯಾರು ಕೂತ್ಕೊಳ್ಬೇಕು ಒಂದು ನಿಯಮ ಇದೆ. ಎದುರಿಗೆ ನಿಂತು ವಾದ ಮಾಡುವವನಿಗೆ ಕ್ವಾಲಿಫಿಕೇಷನ್ ಏನಿರಬೇಕು ಅನ್ನೋದು ನಿಯಮ ಇದೆ. ಜಡ್ಜ್ ಪಕ್ಕದಲ್ಲಿ ದಂಡ ಹಿಡ್ಕೊಂಡು ನಿಂತವನ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅನ್ನೋದಕ್ಕೊಂದು ನಿಯಮ ಇದೆ.
ಅಂದ್ರೆ ಅಜಿತ್ ಹನುಮಕ್ಕನವರ ಪ್ರಕಾರ ಧಾರ್ಮಿಕ ಕ್ಷೇತ್ರ ಅಥವಾ ಮಂದಿರಗಳು, ದೇವಸ್ಥಾನಗಳು ಒಂದು ಜಾತ್ಯತೀತ ಸ್ಥಳ ಅಲ್ಲ ಅಂತ ತಾವು ಹೇಳುತ್ತಿರುವುದೇ ಅಜಿತ್ ಹನುಮಕ್ಕನವರೇ? ಈ ಬಗ್ಗೆ ಜನ ಖಂಡಿತವಾಗಿಯೂ ನಿಮ್ಮಿಂದ ಸ್ಪಷ್ಟೀಕರಣವನ್ನ ನಿರೀಕ್ಷಿಸುತ್ತಿದ್ದಾರೆ.
ಅದು ಜಾತ್ಯತೀತ ಜಾಗ, ಅಲ್ಲಿ ಹೋಗಿ ಧಾರ್ಮಿಕ ನಿಯಮಗಳನ್ನು ಅಪ್ಲೈ ಮಾಡೋದಕ್ಕಾಗೋದಿಲ್ಲ. ನಾನು ನನ್ನ ಶ್ರದ್ಧೆ ಹಿಂಗಿದೆ, ನನ್ನ ಶ್ರದ್ಧೆ ಪ್ರಕಾರ ನಾನು ನಿಂತ್ಕೊಂಡು ಇಲ್ಲಿ ವಾದ ಮಾಡೋನಪ್ಪ ಹಂಗೆ ಅನ್ನೋದಕ್ಕೆ ಬರೋದಿಲ್ಲ.
ಸರ್ ಅಲ್ಲಿ
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ that's a secular place. ಅಲ್ಲಿಯ ನಿಯಮಗಳು ಅಲ್ಲಿ ಪಾಲನೆ ಆಗಬೇಕು, ಧಾರ್ಮಿಕ ಕೇಂದ್ರಗಳಲ್ಲಿ ಧಾರ್ಮಿಕ ನಿಯಮಗಳ ಪಾಲನೆ ಆಗಬೇಕು. ಎರಡನ್ನು ಮಿಕ್ಸಪ್ ಮಾಡಬೇಡಿ. ಈಗ ಶಬರಿಮಲೆಗೆ ಹೋಗಬೇಕು ಅಂದರೆ ಅದಕ್ಕೊಂದಷ್ಟು ನಿಯಮಗಳು, ಕರಾರು ಕಟ್ಟಳೆಗಳು ಶ್ರದ್ಧೆ ಇದ್ದಂಥವ್ರು ಮಾಡ್ಕೊಂಡಿದ್ದಾರೆ ರೀ. ಶಬರಿ ಇಲ್ಲ, ನಾನು ನನಗೆ ತಿಳಿದಂಗೆ ನಾನು ಶಬರಿಮಲೆಗೆ ಹೋಗ್ತೀನಿ ಅಂತಂದರೆ, ನನಗೆ ಹೆಂಗೆ ಬೇಕು ಹಂಗೆ ಶಬರಿಮಲೆಗೆ ಹೋಗ್ತೀನಿ, ನನಗೆ ಅದಕ್ಕೆ ಅವಕಾಶ ಬೇಕು ಅಂದರೆ ಅಲ್ಲಿನ ನಿಯಮಗಳು ಒಂದಷ್ಟಿರ್ತವೆ. ಉದಾಹರಣೆಗೆ ನೀವು ಯಾರ್ದೋ ಮನೆಗೆ ಹೋಗ್ತೀರಿ ಯಾರ್ದೋ ಮನೆಗೆ ಹೋಗ್ತೀರಿ ಕೆಲವು ಮನೆಗಳಲ್ಲಿ ಶೂಸ್ ಹಾಕ್ಕೊಂಡು ಹಾಲ್ ತನಕ ಹೋಗ್ತಾರೆ, ಅವ್ರ ಮನೆ ಪದ್ಧತಿ ಅದು. ಇನ್ನು ಕೆಲವು ಮನೆಗಳಲ್ಲಿ ಹೊಸ್ತಿಲ ಹೊರಗೆ ಚಪ್ಪಲಿ ಬಿಚ್ಚಿಟ್ಟು ಒಳಗೆ ಹೋಗಬೇಕು, ಮತ್ತೆ ಕೆಲವು ಮನೆಗಳಲ್ಲಿ ಹೊಸ್ತಿಲ ಹೊರಗೆ ಚಪ್ಪಲಿ ಬಿಟ್ಟು ಕಾಲು ತೊಳ್ಕೊಂಡೇ ಒಳಗೆ ಹೋಗಬೇಕು. ನಮ್ಮ ಮನೆಯಲ್ಲಿ ನಾನು ಅಡುಗೆ ಮನೆ ತನಕ ಶೂಸ್ ಹಾಕ್ಕೊಂಡು ಹೋಗ್ತೀನಿ, ನಾನು ನಿಮ್ಮ ಮನೇಲಿ ಹಾಕ್ಕೊಂಡು ಹೋಗ್ತೀನಿ ಅಂದರೆ ನೀವು ಲಾಜಿಕಲ್ ಪರ್ಸನ್ ಅನ್ನಿಸಿಕೊಳ್ಳೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ನಮ್ಮ ಹಿಂದೂ ದೇಶ ಭಾರತ, ಹಿಂದೂ ದೇಶ, ನಾವೆಲ್ಲ ಹಿಂದೂಗಳು ಅನ್ನುವಾಗ ಇದು ಯಾಕೆ ಬರುತ್ತೆ ಅಡ್ಡ?
ಹ್ಞೂ ನನ್ನ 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 ಪ್ರಶ್ನೆ ಇಷ್ಟೇ ಸರ್.
ಇವಾಗ ತಾವು ಹೇಳಿದ್ರೆ ಶೂಸ್ ಹಾಕ್ಕೊಂಡು ಹೋಗ್ಬೇಕು ಕೆಲವ್ರ ಮನೆಯಲ್ಲಿ, ಕೆಲವ್ರ ಮನೆ ಶೂಸ್ ಈಚೆ ಬಿಚ್ ಬಿಚ್ಚಿಬಿಟ್ಟು ಬಿಟ್ಟು ಒಳಗಡೆ ಹೋಗ್ಬೇಕು ಅಂತ ಹೇಳ್ತೀರ.
ಹ್ಞೂ ಬಿಟ್ಟು ಹೋಗ್ಬೇಕು. ಹೌದು ಹೌದು ಹೌದು.
ಇವಾಗ ನಮ್ಮ ಹಿಂದೂ ಇದರಲ್ಲಿ ನಾನಾ ಜಾತಿ ಇದ್ದಾವೆ.
ಹ್ಞೂ ಹ್ಞೂ
ನಾನಾ ಜಾತಿಯಲ್ಲಿ ಅಂತ ಇರಬೇಕಾದಾಗ ಒಂದೇ ಒಂದು ಪಂಗಡಕ್ಕೆ ಮಾತ್ರ ಅವಕಾಶ ಯಾಕೆ?
ಹ್ಞೂ
ಬ್ರಾಹ್ಮಣರಿಗೆ ಮಾತ್ರ ಯಾಕೆ?
ಹ್ಞೂ
ದಲಿತರೂ ಸಹ ಬ್ರಾಹ್ಮಣತ್ವವನ್ನ ಮಂತ್ರಗಳನ್ನ ಕಲ್ತು ಪುರೋಹಿತ್ಗೆ ಮಾಡ್ಬೋದಲ್ವಾ ಗುರುಗಳೇ?
ದಲಿತ ಮಾಡ್ತಾ ಇದ್ದಾರೆ, ಕೆಲವು ಕಡೆ
ಅಲ್ವೇ?
ಓಕೆ ಓಕೆ
ಇದ್ದಾರೆ.
ಆಗತ್ತದು, ಅದು ತಪ್ಪು ಅವ್ರು ಹೇಳಿ.
ಈಗ ಒಳಗಡೆ ಪೂಜೆ ಮಾಡೋದಕ್ಕೆ ಅವಕಾಶ ಇಲ್ವಾ?
ಅವ್ರ ಅವ್ರ ಪ್ರಶ್ನೆ ನೀವು ಒಪ್ಕೊಳ್ತೀರಾ?
ಇಲ್ಲ ಸರ್, ಅವ್ರು ಹೇಳ್ತಿರೋ ತಪ್ಪಿದೆ.
ಹೌದು.
ಅಲ್ಲಲ್ಲ
ಬ್ರಾಹ್ಮಣತ್ವ ಅನ್ನೋದೇ ಮಂತ್ರಗಳನ್ನ ಕಲ್ತು, ಈಗ ಜನಿವಾರ ಹಾಕೊಂಡಿದ್ ಕೂಡಲೇ ಬ್ರಾಹ್ಮಣ ಆಗೋದಿಲ್ಲ. ನಾನು ಕಲ್ತ ನಾನು ಸಣ್ಣವನಿದ್ದಾಗಿಂದ ಕಲ್ತ ಕಲ್ತಿರುವಂತ ವಿಚಾರ ಇದು.
ಹ್ಞೂ
ಬ್ರಾಹ್ಮಣತ್ವ ಅಂದ್ರೆ ಮಂತ್ರಗಳನ್ನ ಕಲ್ತು. ಶಿಶುನಾಲ್ ಶರೀಫ್ರೇ ಇದ್ದಾರೆ, ಅವ್ರು ಬ್ರಾಹ್ಮಣರಲ್ಲ, ಹುಟ್ಟು ಬ್ರಾಹ್ಮಣರಲ್ಲ, ನಂತರ ಬ್ರಾಹ್ಮಣ ಆದ್ರು ಅವರು.
ಓಕೆ.
ಅವರು ನಿಜ, ಅವರು ದಲಿತರೊಬ್ರು ಒಳಗೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ಬೇಕು ಅನ್ನೋ ಅಖಂಡ ಪಂಡಿತ್ ಪಾಂಡಿತ್ಯವನ್ನ ಪಡಿಲಿ ಅವರು, ಪಡೆದು ಮಾಡ್ಬೋದು, ಪಡೆದು ಮಾಡ್ಬೋದು, ಅದ್ರಲ್ಲಿ ತಪ್ಪಿಲ್ಲ ಅಲ್ವಾ ಗುರುಗಳೇ?
ಖಂಡಿತ.
ಅಲ್ಲಲ್ಲ ಪಾಂಡಿತ್ಯ ಕ
ನನಗೆ ಈ ಕಾಕ
ಇಲ್ಲ ಇಲ್ಲ ಪಾಂಡಿತ್ಯ ಕಲಿತೆ
ಅವರು ಕಾಂಗ್ರೆಸ್ ಸದಸ್ಯರು ಇತ್ತೀಚೆಗೆ ಅವರು ಸೈದ್ಧಾಂತಿಕವಾಗಿ ಬದಲಾಗ್ತಾ ಇರುವ ರೀತಿಯನ್ನು ನೋಡಿ ನಾನು ನಾನು ಇವತ್ತು ಹೇಳಲಿಲ್ಲ ಅವರು ಸ್ವಾಮೀಜಿ ಅವರು ಕಾಂಗ್ರೆಸ್ ಸದಸ್ಯರು. ಹಾಂ, ಓಕೆ, ಎಸ್ ಎಸ್ ಸ್ವಾಮೀಜಿ
ಇನ್ ಈಗ ಅಲ್ಲ, ಇದು ಇದನ್ನೇ ಅಲ್ಲ,
ಇವಾಗ ಒಟ್ಟಾರೆಯಾಗಿ ದಲಿತರಿಗೆ ಅವಕಾಶ ಇದೆಯಾ ಇಲ್ವಾ?
ಒಂದೇ ನಿಮಿಷ, ಒಂದೇ ನಿಮಿಷ. ಓಕೆ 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 ಎಸ್,
ಒಂದು ನಾವು ಇಷ್ಟೇ ಕೇಳ್ತಾ ಇದ್ದೇವೆ. ಇದೀಗ ಹಿಂದೂ ಅಂತ ಒಂದು ಬಂದಾಗ ಇಲ್ಲಿ ಮತ್ತೆ ಪುನಃ ದಲಿತ ಅಂತ ಯಾಕೆ ನೀವು ಇದನ್ನು ವಿಭಾಗ ಮಾಡ್ಕೋತೀರಿ ನಾ ಕೇಳ್ತಾ ಇದ್ದೇವೆ.
ಅಲ್ಲ, ಯಾಕೆ ಅವಕಾಶ ಎಲ್ಲೂ ಸಿಗ್ತಾ ಇಲ್ವಲ್ಲ ದಲಿತರಿಗೆ?
ಯಾ ಯಾಕೆ ಈ ಮಾತುಗಳು? ಈಗ ಒಂದು ನಿಮಿಷ, ದಲಿತ ಯಾವುದೋ ಒಂದು ಸಂಘಟನೆ ಇದೆ, ಅವರು ಹಿಂದೂಗಳು ಹೌದಾ ಅಲ್ವೋ, ಭಾರತೀಯರು ಹೌದಾ ಅಲ್ವೋ, ಅಲ್ಲಿ ಇತರ ಇತರರಿಗೆಲ್ಲ ಅವಕಾಶ ಕೊಡ್ತೀರಾ?
ಹಿಂದೂಗಳೇ, ಭಾರತೀಯರೇ, ಯಾಕೆ ಎಲ್ಲರೂ ಇದ್ದಾರೆ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನಮ್ಮ ದಲಿತ ಸಂಘಟನೆಯಲ್ಲಿ ಎಲ್ಲ
ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ
ಒಂದು ನಿಮಿಷ.
ಜನಾಂಗ
ನಿಮಿಷ ಒಂದೇ ಒಂದು ನಿಮಿಷ ಒಂದೇ ನಿಮಿಷ.
ದಲಿತ ಸಂಘಟನೆಯ ಮುಖಂಡ ಒಬ್ಬ ಬ್ರಾಹ್ಮಣ ಮಾಡ್ಲಿಕ್ಕೆ ಬಿಡ್ತೀರಾ?
ಯಾರನ್ನ
ಒಟ್ಟಾರೆಯಾಗಿ ಈ ಉತ್ತರ ಕೇಳುವಾಗ ಬಹಳ ಸ್ಪಷ್ಟವಾಗಿ ಕೇಳುಗರಿಗೆ ಅರ್ಥವಾಗುವಂಥದ್ದು ಅಂತ ಹೇಳಿದರೆ, ಒಬ್ಬ ದಲಿತ ಸಂಘಟನೆಯಲ್ಲಿ ಬೇರೊಂದು ಜಾತಿಯವನನ್ನ ನೀವು ಅಧ್ಯಕ್ಷನಾಗಿ ಮಾಡ್ತೀರಾ ಅಂತ ಕೇಳುವಾಗ ಅದು ರಾಮ ಮಂದಿರದಲ್ಲಿ ದಲಿತರು ಪೂಜೆ ಮಾಡಬಹುದೇ ಅಂತ ಕೇಳಿದ ಉತ್ತರಕ್ಕೆ ಆನ್ಸರ್ ಆಗಿ ತೆಕ್ಕೊಳ್ಳೋದಾದ್ರೆ ಕೇಳುಗರಿಗೆ ಅರ್ಥವಾಗುವಂತಹ ವಿಚಾರ, ಪೂಜೆ ಮಾಡುವಂತಹದ್ದು ಒಂದು ಬ್ರಾಹ್ಮಣದ ಬ್ರಾಹ್ಮಣರ ಹಕ್ಕು, ಅಲ್ಲಿ ಬೇರೊಂದು ಜಾತಿಯವರಿಗೆ ನೀವು ಅವಕಾಶ ಕೊಡುತ್ತೀರಾ ಅಂತ ಕೇಳುವ ರೀತಿಯಲ್ಲಿ ಆಗುತ್ತೆ. ಇದು ಹೌದೋ ಅಲ್ವೇ ಅಂತ ಹೇಳುವಂತದ್ದು ವೀಕ್ಷಕರು ಕಮೆಂಟ್ ಮುಖಾಂತರ ತಿಳಿಸಬೇಕಾಗಿ ವಿನಂತಿ.
ಒಬ್ಬ ಬ್ರಾಹ್ಮಣ ಆಗ್ಬೋದಾ?
ದಲಿತ?
ದಲಿತ ಸಂಘಟನೆಯ ಮುಖಂಡ ಅಧ್ಯಕ್ಷ ಒಬ್ಬ ಬ್ರಾಹ್ಮಣ ಆಗಬಹುದಾ?
ಅಲ್ಲಲ್ಲ, ಅದೇ ಹೇಗೆ ಸಾಧ್ಯ?
ಹೌದಾ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ ಅಲ್ಲ
ಓಕೆ ಓಕೆ, ಒಂದೇ ನಿಮಿಷ ಒಂದೇ ನಿಮಿಷ.
ಯಾಕೆ ಹೇಳಿ
ಎಸ್,
ಇವಾಗ
ಒಂದು ಒಂದು ನಿಮಿಷ, ಇನ್ನೂ ಒಂದು ಮಾತು ಇನ್ನೂ ಒಂದು ಮಾತು. ಇದು ಇವಾಗ ಕೇವಲ ರಾಮ ಮಂದಿರಕ್ಕೆ ಸಂಬಂಧಪಟ್ಟದ್ದಲ್ಲ, ಇದೀಗ ಹೊರಗೆ ಹೋಗ್ತಾ ಇದೆ. ಆದ್ದರಿಂದ ಇದು ಇದು ಈ ವಿಷಯದಲ್ಲಿ ಸಂದರ್ಭದಲ್ಲಿ ಮಾತಾಡ್ತಕ್ಕ ವಿಷಯ ಅಲ್ಲ.
ಅಲ್ಲ,
ಅಲ್ಲ, ದಲಿತರಿಗೆ ಅವಕಾಶ ಇದೆಯಾ ಇಲ್ವಾ ಅಷ್ಟೇ, ಬೇರೆ ಏನೇನು?
ರಾಮ ಎಲ್ರಿಗೂ ಸೇರಿದವನು.
ಒಂದು ನಿಮಿಷ ಒಂದು ನಿಮಿಷ ಈ ಮಾತನ್ನು ಯಾಕೆ ಎತ್ತಾ ಇದ್ದೀರಿ ನೀವು ಗಮನಿಸಿ.
ಒಂದು ನಿಮಿಷ ಒಂದು ನಿಮಿಷ.
ಹಾಂ
ಆ ಯಾವುದು ಭೂಮಿ ಪೂಜೆ ಆಗುವ ಹೊತ್ತಿಗೂ ಕೂಡ ಭೂ ಯಾರು ಕೂಡ ಯಾವ ದಲಿತರು ಅಪೇಕ್ಷೆ ಪಡದೆ ಸ್ವಯಂ ನಮ್ಮ
ಹಾಂ
ಬಿಹಾರ್ ಬಿಹಾರ್
ಕಾಮೇಶ್ವರ ಕಾಮೇಶ್ವರಜಿಯವರು ಇದ್ದರು ಅದರಲ್ಲಿ. ಹಾಗಿರುವಾಗ ಈ ಪ್ರಶ್ನೆಯನ್ನು ಯಾಕೆ ಎತ್ತಿಕೊಂಡು ಜಗಳ ಕಾಯಕ್ಕೆ ಬರ್ತೀರಿ ಅಂತ
ಜಗಳ
ಅಲ್ಲಲ್ಲ, ಅವ್ರು ಅವ್ರು ಹೇಳ್ತಾ ಇರೋದು ರಾಮ ಮಂದಿರದ ಭೂಮಿ ಪೂಜೆಯೇ ಒಬ್ಬ ದಲಿತನಿಂದ ಮಾಡಿಸಲಾಗಿದೆ, ಮತ್ತ್ಯಾಕೆ ಇಲ್ಲಿ ಯಾಕೆ ಈ ಪ್ರಶ್ನೆ ತರ್ತಾ ಇದ್ದೀರಿ ಅಂತ.
ಅಲ್ಲ, ಮತ್ತೆ ಮತ್ತೆ ಏನಿದೀಗ? ಹಾ, ಹಾಗಿರೋ ಇದನ್ನು ಇದನ್ನು ಎತ್ತಿಕೊಂಡು ಯಾಕೆ ಮಾತಾಡ್ಲಿಕ್ಕೆ ಬರ್ತಾ ಇದ್ದೀರಿ?
ಪೂಜೆಗೆ ಅವಕಾಶ.
ಸಾಕಷ್ಟು ದೇವಸ್ಥಾನಗಳಲ್ಲಿ ಟಿಕೆಟ್ಗಳನ್ನು ಮುನ್ನೂರು, ಸಾವಿರ, ಎರಡು ಸಾವಿರ, ಮೂರು ಸಾವಿರ ಥರ ಕಲೆಕ್ಷನ್ ಮಾಡ್ತಾ ಇದ್ದಾರೆ.
ಅಲ್ಲ, ಅಂಥದ್ದೇನು ರಾಮ ಮಂದಿರದಲ್ಲಿ ಇರೋದಿಲ್ಲ ಅಂತ
ಒಂದು ನಿಮಿಷ
ನನ್ನ ಪ್ರಶ್ನೆ ಏನಂದರೆ, ಸಾಮಾನ್ಯ ಜನಕ್ಕೆ ಸರತಿ ಸಾಲು ಹೋಗ್ಬೇಕಂದ್ರೆ ದೇವರ ದರ್ಶನ ಮುಕ್ತವಾಗಿ ಪಡಿಬೇಕು.
ಹೇಳಿದ್ರು
ನನ್ನ ಪ್ರಕಾರ ದೇವರ ದರ್ಶನವನ್ನು ಮುಕ್ತವಾಗಿ ಪಡಿಬೇಕು. ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಮುಕ್ತವಾಗಿದೆ. ಹಾಗಾಗಿ ಇಲ್ಲಿ ಕಮರ್ಷಿಯಲ್ ಮಾಡಿ ಜನಗಳನ್ನ ಒಬ್ಬರು ವಿ ಐ ಪಿ ಥರ ನೋಡೋದು, ಇನ್ನೊಬ್ಬರು ಇನ್ನೊಂದು ಥರ ಟ್ರೀಟ್ ಮಾಡೋದು, ಇನ್ನೊಬ್ಬರು ಅಲ್ಲಿ ತಾರತಮ್ಯ ಉದ್ಭವ ಆಗಲ್ಲ ಜನಗಳಿಗೆ.
ಒಂದು ನಿಮಿಷ, ತಾರತಮ್ಯ ಎಲ್ಲಿ ಇಲ್ಲ ಅಂತ ನಾವು ಕೇಳ್ತೇವೆ, ತಾರತಮ್ಯ ಎಲ್ಲಿ ಇಲ್ಲ ಅಂತ ಕೇಳ್ತೇವೆ. ಈಗ ಒಂದು ಆಫೀಸಿಗೆ ಹೋದಾಗ ಒಬ್ಬೊಬ್ಬರಿಗೆ ಒಂಥರ ಇದೆ, ಎಲ್ಲರೂ ಕೂಡ ಎಲ್ರಿಗೂ ಸಮಾನವಾಗಿ ಟ್ರೀಟ್ ಮಾಡೋದಿಲ್ಲ ಯಾರು. ಒಬ್ಬ ಕಸಗುಡಿಸುವವನಿಗೆ ಸಂಬಳ ಬೇರೆ ಇದೆ, ಒಬ್ಬ ಅಧ್ಯಕ್ಷನಿಗೆ ಸಂಬಳ ಬೇರೆ ಇದೆ, ಮತ್ತೊಬ್ಬನಿಗೆ ಬೇರೆ ಇದೆ, ಮತ್ತೊಬ್ಬನಿಗೆ ಬೇರೆ ಇದೆ. ಎಲ್ಲಿಯೂ ಕೂಡ ಅಂಥದ್ದು ಇಲ್ಲೇ ಇಲ್ಲ ಲೋಕದಲ್ಲಿ.
ಅಲ್ಲ, ಕೆಲಸದ
ಈಗ ಒಬ್ಬ ಯಾವುದು ಪ್ರಧಾನಿಗಳು ಬರ್ತಾರೆ, ಇನ್ನೊಬ್ಬರು ಬರ್ತಾರೆ, ಮತ್ತೊಬ್ಬರು ಬರ್ತಾರೆ, ಅದು ವ್ಯವಸ್ಥೆಯ ದೃಷ್ಟಿ, ವ್ಯವಸ್ಥೆ ವಿಷಯ.
ಅಲ್ಲ ಬೆ
ಅದನ್ನು ಹಾಗೆ ಇದು ಮಾಡ್ಲಿಕ್ಕೆ ಬರೋದಿಲ್ಲ.
ಅಲ್ಲ, ನನ್ನ ಪ್ರಶ್ನೆ ಕೇಳ್ತಾ ಇರೋದು ಸಾಮಾನ್ಯ ಜನಗಳಿಗೆ ಮುಕ್ತವಾದ ಅವಕಾಶ
ಅಲ್ಲ,
ಇದ್ದೇ ಇದೆ,
ಇದೆ
ಹಣ ಇಲ್ಲದೆ ಇದೆಯಾ ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇ.
ಇದ್ದೇ ಇದೆ, ಇದ್ದೇ ಇದೆ.
ಇದೆ ಇದೆ ಅಂತ ಇದೆ ಅಂತ ಉತ್ತರ ಬಂತು ಅವರಿಂದ. ಎಸ್.
ರಾಮ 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 ಮಂದಿರದಲ್ಲಂತೂ ಅಂತಹ ಯಾವ ವ್ಯವಸ್ಥೆ ಇಲ್ಲ, ಎಲ್ಲರೂ ಮುಕ್ತವಾಗಿ ದೇವರ ದರ್ಶನ ಮಾಡ್ಕೊಂಡು ಹೋಗೋದು.